ಈಗ ಆರೋಗ್ಯದ ಬಗ್ಗೆ ಯಾವ ಟಿಪ್ ನೀಡ್ತಾರೆ ಡಾಕ್ಟರ್ ಕಿಶೋರ್ ರೆಡಿ ಆಗಿದ್ದಾರೆ ನೋಡಿ.
ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೇವೆ ಗೊತ್ತಾ? ಹಸ್ತಪಾದ ಉರಿ. ಏನು ದೊಡ್ಡ ಸಮಸ್ಯೆನಾ ಇದು? ಉರಿ ಬರುತ್ತೆ ಹೋಗುತ್ತೆ. ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತೀವಿ, wearer knows the pinch of the shoe ಅಂತ. ಅನುಭವಿಸ್ತಾ ಇರೋರು ಮಾತ್ರ ಗೊತ್ತಂತೆ ಯಾವ ಹಂತಕ್ಕೆ ಅದು ತೊಂದರೆ ಕೊಡುತ್ತೆ ಅಂತ. ಶರೀರದಲ್ಲಿ ಉಷ್ಣ ಜಾಸ್ತಿ ಆಗಿದ್ದರೆ, ಪಿತ್ತ ಜಾಸ್ತಿ ಆಗಿದ್ದರೆ, ಡಯಾಬಿಟೀಸು ಇದ್ದರೆ, ದೀರ್ಘಕಾಲೀನವಾಗಿದ್ದರೆ ಮತ್ತಷ್ಟು ಜಾಸ್ತಿ ಸಮಸ್ಯೆ ಈ ಹಸ್ತಪಾದ ಉರಿಗೆ ತುಂಬ ಪ್ರಮುಖವಾದಂಥ ಕಾರಣಗಳಾಗುತ್ತೆ. ಸರ್, ಬೆಂಕಿ ಹತ್ಕೊಂಡಂಗೆ ಹತ್ಕೊಳ್ಳುತ್ತೆ ಸರ್ ಕಾಲು, ಬಗ್ಗ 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 ಅಂತ ಇರುತ್ತೆ. ಉರಿ ಬಂದಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸರಳ ಉಪಾಯ ಏನು ಗೊತ್ತಾ? ಅಕ್ಕಿ ತೊಳೆದ ನೀರು ಗೊತ್ತಲ್ವ? ಸರ್ವೇ ಸಾಮಾನ್ಯವಾಗಿ ಅಕ್ಕಿ ತೊಳೆದ ಮೇಲೆ ಆ ಬಿಳಿ ಕಲರ್ ನೀರನ್ನು ಬಿಸಾಕ್ಬಿಡ್ತೀವಿ. ಅಕ್ಕಿ ತೊಳೆದ ನೀರನ್ನು ಒಂದು ಬೇಸಿನ್ಗೆ ಹಾಕ್ಕೊಳ್ಳಿ. ಸರ್, 2-3 ದಿವಸಕ್ಕಾದರೆ ಮಾತ್ರ ನಾನು ಎರಡೂ ಪಾದವನ್ನು ಮುಳುಗಿಸ್ತಕ್ಕಷ್ಟು ನೀರು ಬರುತ್ತೆ. ನಮ್ಮಲ್ಲಿ ತಿನ್ನೋದೇ 150 ಗ್ರಾಮ್ ಅಕ್ಕಿ ಆದರೆ 4-5 ದಿವಸ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಅದನ್ನು ತದನಂತರ ಬಳಸ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ, ಅದ್ರ ಬಗ್ಗೆ ಯಾವ ತೊಂದರೆಯೂ ಇಲ್ಲ. ಅಕ್ಕಿ ತೊಳೆದ ನೀರನ್ನು ಒಂದು ಪುಟ್ಟ ಬೇಸಿನ್ಗೆ ಹಾಕಿಟ್ಕೊಳ್ಳಿ. ಸ್ವಲ್ಪ ಪಚ್ಕರ್ಪೂರ ಹಾಕಿ, ಸ್ವಲ್ಪ ಬೇವಿನ ಎಲೆಯ ಚೆನ್ನಾಗಿ ಮ್ಯಾಶ್ ಮಾಡತಕ್ಕಂಥ ಚಟ್ನಿ ಮಾಡ್ತಕ್ಕಂಥ ರೀತಿಯಲ್ಲಿ ಅದಕ್ಕೆ ಹಾಕಿ, ಆ ಪಚ್ಕರ್ಪೂರ, ಬೇವಿನ ಎಲೆ, ಸ್ವಲ್ಪ ಅರಿಶಿನ, ಅಕ್ಕಿ ತೊಳೆದ ನೀರು ಚೆನ್ನಾಗಿ ಕಲಕಿಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. 10ರಿಂದ 15 ನಿಮಿಷ ಅಕ್ಕಿ ತೊಳೆದ ನೀರು ಎಲ್ಲ ಮಿಶ್ರಣ ಮಾಡಿಕೊಂಡು ಕಾಫ್ ಮಸಲ್ಸ್ವರೆಗೂ, ಮೀನು ಕಣ್ಣದವರೆಗೂ ನೆನೆಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಆಳವಾಗಿರತಕ್ಕಂಥ ಟಬ್ಬಲ್ಲಿ ನೆನೆಸಿ 10-15 ನಿಮಿಷ ಇಟ್ಕೊಳ್ಳಿ. ಇದು ಫಸ್ಟ್. ಶುಗರು ಸದಾಕಾಲ ಸರ್ವಕಾಲ ಕಂಟ್ರೋಲ್ ಇರಬೇಕು. ನೆಕ್ಸ್ಟ್, ಅದಕ್ಕೆ ಸಿಕ್ಕಾಪಟ್ಟೆ ಡಯಟ್ ಮಾಡಬೇಕು. Because treatment is not just giving you medicines, treatment is change in diet, change in lifestyle, change in mindset and intervention of medicines if necessary ಅಂತ ಹೇಳ್ತೀವಿ. ಈ ಪುಟ್ಟ ಪುಟ್ಟ ಬದಲಾವಣೆಗಳನ್ನ ಅಲ್ಲಿ ಮಾಡ್ಕೊಳ್ಬೇಕು. ಒಂದು ಎಕ್ಸ್ಟರ್ನಲ್ ರೆಮಿಡಿ ರಬ್ಬಿಂಗ್ ಬೇಕಲ್ವಾ? ಆಲೋವೆರಾ, ಕೊಬ್ಬರಿ ಎಣ್ಣೆ ಎರಡೇ, ಬೇರೆ ಯಾವುದು ಬೇಡ. ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಆಲೋವೆರಾ ತೊಗೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಲೋಳೆ ಸರ ಅಂತ ಕರಿತೀವಿ, ಕುಮಾರಿ ಅಂತ ಕರಿತೀವಿ. ಚೆನ್ನಾಗಿ ಹಾಕಿ ಪಾದಕ್ಕೆ ಅಭ್ಯಂಗ ಮಾಡಬೇಕು. ಫಸ್ಟ್ ಕ್ಲಾಸ್ ಅಭ್ಯಂಗ ಮಾಡಬೇಕು. ಇದು ಒಂದು ರೆಮಿಡಿ. ಸಾಯಂಕಾಲ ಮಲ್ಕೊಳ್ಳೋವಾಗ ಎದೆಗಿಂತ ಹೈಟಲ್ಲಿ ಕಾಲನ್ನು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲತ್ರ ಹಾಸಿಗೆ ತಲೆ ಹತ್ರ ಅತ್ಯಂತ ಪುಟ್ಟ ದಿಂಬಿಟ್ಕೊಂಡು ಕಾಲನ್ನ ಎಲಿವೇಟ್ ಮಾಡಿಟ್ಕೊಳ್ತಕ್ಕಂಥದ್ದು ಕೂಡ ಒಂದು ಬೆಸ್ಟ್ ರೆಮಿಡೀಸು. ಇನ್ನೂ ಒಂದು ಎಕ್ಸ್ಟರ್ನಲ್ ರೆಮಿಡೀಸ್ ಹೇಳ್ತೀನಿ ನಿಮಗೆ, ವ್ಯಾಲ್ಯೂ ಆ್ಯಡೆಡ್ ಬೆನಿಫಿಟ್ಟು. ಸ್ವಲ್ಪ ಹರಳೆ ಎಣ್ಣೆ ಗೊತ್ತಲ್ವಾ? ಹರಳೆ ಎಣ್ಣೆಗೆ ಪಚ್ಕರ್ಪೂರ ಮಿಕ್ಸ್ ಮಾಡಿ, ಚೆನ್ನಾಗಿ ಬ್ಲೆಂಡ್ ಮಾಡಿ, ಪಾದಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ 5ರಿಂದ 7 ನಿಮಿಷ. ಅಫ್ಕೋರ್ಸ್ ಸ್ಥೂಲಕಾಯಿಗಳಿಗೆ ನಮಗೆ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ, ಮನೇಲಿರ್ತಕ್ಕಂಥ ಆಪ್ತರ ಜೊತೆ ಬೆಂಬಲವನ್ನು ಕೋರಿ ಈ ಪಾದಾಭ್ಯಂಗವನ್ನು ರೆಗ್ಯುಲರಾಗಿ ಮಾಡಿ. ಸರ್, ಎಷ್ಟು ದಿವಸ ಮಾಡಬೇಕು? ಈ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ಯಾಕಂದರೆ ನಾವು ಒಂದು ಆ್ಯಂಟಿಬಯೋಟಿಕ್ ತೊಗೋತೀವಿ, ಆ್ಯಂಟಿಪೈರೆಟಿಕ್ ತೊಗೋತೀವಿ, 3 ದಿವಸ, 5 ದಿವಸ, 10 ದಿವಸ ಹೀಗೆ ಸೀಮಿತವಾಗಿಬಿಡ್ತೀವಿ.
ಒಂದು ಸಲ ಶುರು ಮಾಡಿದ್ರೆ 8-10 ದಿವಸ ಮಾಡಿ, ತಿರ್ಗಾ ಮುಂದಿನ ತಿಂಗಳು ಬಂದಾಗ ಮಾಡಿ, ಪದೇ ಪದೇ ರೆಗ್ಯುಲರ್ ನೀವು ಮಾಡ್ತಿದ್ದಾಗ ಡಯೆಟ್ಟು ಲೈಫ್ ಸ್ಟೈಲು ಸಿಂಕ್ರನೈಸ್ ಮಾಡಿ ಇಟ್ಕೊಂಡಾಗ ಈ ಸಮಸ್ಯೆಯನ್ನು 2-3 ತಿಂಗಳಲ್ಲಿ ಖಂಡಿತ ಶಾಶ್ವತವಾದಂತಹ ಪರಿಣಾಮವನ್ನು ತುಂಬ ಸುಲಭವಾಗಿ ಮಿತವ್ಯಯಕಾರಿಯಾಗಿ ಕೊಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತು. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.